ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ Yellapur digital news YouTube ಚಾನಲನ್ನು Subscribe ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ನಟೋರಿಯಸ್ ರೌಡಿಯೊಬ್ಬ ಪೊಲೀಸರ ಮೇಲೆಯೇ ಚಾಕುವಿನಿಂದ ಹಲ್ಲೆ ನಡೆಸಿದ ಘಟನೆ ಯಲ್ಲಾಪುರ ತಾಲೂಕಿನ ಕಣ್ಣಿಗೇರಿಯಲ್ಲಿ ಸೋಮವಾರ ಸಂಜೆ ನಡೆದಿದೆ. ಇದಕ್ಕೆ ಪ್ರತಿಯಾಗಿ ಪೊಲೀಸರು ರೌಡಿಗೆ ಗುಂಡು ಹಾರಿಸಿ ರೌಡಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಜೊಯ್ಡಾ ತಾಲೂಕಿನ ರಾಮನಗರದ ಪ್ರವೀಣ್ ತಂದೆ ಮನೋಹರ್ ಸುಧೀರ್ ಎಂಬ ರೌಡಿಯು ಪೊಲೀಸರ ಮೇಲೆ ಹಲ್ಲೆ ನಡೆಸಿದ್ದಾನೆ. ಯಲ್ಲಾಪುರ ತಾಲೂಕಿನ ಕಣ್ಣಿಗೇರಿ ಅರಣ್ಯ ಪ್ರದೇಶದಲ್ಲಿ ಆರೋಪಿಯು ಅವಿತುಕೊಂಡಿದ್ದಾಗ ಈತನನ್ನು ಬಂಧಿಸಲು ಬಂದ ಪೊಲೀಸರ ಮೇಲೆ ಆರೋಪಿಯು ಚಾಕು ಹಾಗೂ ಕಲ್ಲಿನಿಂದ ಹಲ್ಲೆ ನಡೆಸಿದ್ದಾನೆ. ಹಲ್ಲೆಯಲ್ಲಿ ಗಾಯಗೊಂಡ ಪೊಲೀಸರನ್ನ ಹಾಗೂ ಪೊಲೀಸರ ಗುಂಡೇಟು ತಿಂದ ರೌಡಿ ಪ್ರವೀಣ್ನನ್ನ ಯಲ್ಲಾಪುರ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಸ್ಥಳಕ್ಕೆ ಎಸ್ಪಿ ಎಂ ನಾರಾಯಣ ಹಾಗೂ ಹಿರಿಯ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯವನ್ನು ವಿಚಾರಿಸಿದ್ದಾರೆ. ಈ ಘಟನೆಯ ಬಗ್ಗೆ ಎಸ್ಪಿ ಎಂ ನಾರಾಯಣ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ ಘಟನೆಯ ಸಂಪೂರ್ಣ ವಿವರವನ್ನು ನೀಡಿದರು.
ಆ, ಇವತ್ತೊಂದು ಪೊಲೀಸ್ ಫೈರಿಂಗ್ ಇನ್ಸಿಡೆಂಟ್ ರಿಪೋರ್ಟ್ ಆಗಿದೆ ಯಲ್ಲಾಪುರದ ಕಣ್ಣಗೇರಿ ಅಂತ ವಿಲೇಜಲ್ಲಿ ಸುಮಾರು ಆರು ಐವತ್ತು ಟೈಮ್ಗೆ. ಒಬ್ಬ ಪ್ರವೀಣ್ ಮನೋಹರ್ ಸುಧೀರ್ ಅಂತ ಹೇಳಿ, ಮೂವತ್ತೇಳು ವರ್ಷ, ರಾಮನಗರ, ಆ, ಜೋಯಿಡಾ ತಾಲೂಕವನು. ಇವನು ರೌಡಿ ಶೀಟ್ ಎರಡ್ ಸಾವಿರದ ಹದಿಮೂರರಿಂದ ಮತ್ತು ಈಗ ಈ ವರ್ಷದ ಗೂಂಡಾ ಆಕ್ಟ್ ಅಲ್ಲಿ ಬಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಂಬರ್ ಒನ್ ಗೂಂಡಾ ಕಾಯ್ದೆಯಲ್ಲಿ ಪ್ರಪೋಸಲ್ ಕಳಿಸಿದಂತ ವ್ಯಕ್ತಿ. ಇವ್ರ ಮೇಲೆ ಈಗಾಗಲೇ ಹದಿನಾರು ಕೇಸಸ್ ಇದೆ. ಹದಿನಾರು ಕೇಸಲ್ಲಿ ಈಗ ಎರಡು ಅಟ್ರಾಸಿಟಿ, ಮೂರು ರಾಬರಿ ಮತ್ತು ಎಕ್ಸ್ಟಾರ್ಷನ್, ಒಂದು grievous hurt case, three not seven ಒಂದು ಕೇಸು, ತ್ರೀ not six ಒಂದು ಕೇಸು, ಮತ್ತೆ ಖಾನಾಪುರದಲ್ಲಿ ಒಂದು ಅಟ್ರಾಸಿಟಿ ಕೇಸು, ಮತ್ತೆ ಇಲ್ಲಿ ಆ, ತ್ರೀ ಫಿಫ್ಟಿ ಫೋರ್ ಅಂದರೆ ಮಹಿಳೆಯರಿಗೆ ಮಾನಕ್ಕೆ ಕುಂದು ಬರುವಂತಹ ಒಂದು molestation case, assault on police, police ಅವರಿಗೆ ಅಸಾಲ್ಟ್ ಮಾಡಿದ್ದು ಈ ಹಿಂದೆನೇ ಮೂರು ಕೇಸು. ಹಾಗಾಗಿ ಎಲ್ಲ ಸೇರಿ ಹದಿನಾರು ಕೇಸಲ್ಲಿ ಈ ಆರೋಪಿ ಈಗಲೂ ವಿಚಾರಣೆ ಎದುರಿಸ್ತಾ ಇದ್ದಾನೆ.
ಹದಿನಾರು ಹದಿನಾಲ್ಕು ಸರ್, ಹದಿನಾರು.
Sixteen one six.
ಹದಿನಾರು ಹದಿನಾರು ಅದರಲ್ಲಿ ಈಗ ಒಂಬತ್ತು ಕೇಸಸ್ಸು ಇನ್ನೂ ಟ್ರೈಲಲ್ಲಿದೆ. ಎಲ್ಲ ಸಾಕ್ಷ್ಯಗಳನ್ನ ಎದುರಿಸೋದು, ಅಲ್ಲಿ ಕೋರ್ಟಲ್ಲಿ ಬಂದು ರಾಜಿ ಮಾಡ್ಕೊಳ್ಳೋದು, ಮತ್ತೆ ಅವ್ರು ರಾಜಿ ಮಾಡ್ಕೊಳ್ಳೋದ್ರೆ ಮನೆ ಹತ್ರ ಹೋಗ್ಬಿಟ್ಟು ಗಲಾಟೆ ಮಾಡಿ ಹೊಡೆಯೋದು, ಇದು ಪ್ರವೃತ್ತಿ ಇದೆ. ಅದೇ ರೀತಿ ಈಗಾಗಲೇ ಏಳು ಕೇಸನ್ನ ಕಾಂಪ್ರಮೈಸ್ ಮಾಡಿದ್ದಾರೆ ಮತ್ತು ಇನ್ನೂ ಎರಡು ಕೇಸು ಅಂಡರ್ ಇನ್ವೆಸ್ಟಿಗೇಷನ್ ಇದೆ. ಮೊನ್ನೆ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಇವ್ರ ಮೇಲೆ ಏನು ವಾರಂಟಿ ಇದೆ ಇದನ್ನ ಜಾರಿ ಮಾಡಕ್ಕೆ ಹೋದಂತಹ ನಮ್ಮ ಎಸ್ ಬಿ ಕಾನ್ಸ್ಟೇಬಲ್ ಪೊಲೀಸ್ಗೆ ಜಾತಿಯಿಂದ ಬೈದು ಮತ್ತು ಅವನ್ನ ದೂಡಿ ಅವನ್ನ ಹೊಡೆದು ಒಂದು ಅಟ್ರಾಸಿಟಿ ಕೇಸು ಒಂದು ರಿಜಿಸ್ಟರ್ ಆಗಿದೆ. ಅದರಲ್ಲಿ ಒಂದು ಕಳೆದ ಮೂರು ತಿಂಗಳಿಂದ ಇವನು ಅಬ್ಸ್ಕಾಂಡಿಂಗ್ ಇದ್ದಾನೆ, ನಮ್ಗೆ ಸಿಕ್ಕಿರ್ಲಿಲ್ಲ. ಹಾಗಾಗಿ ಇವ್ರನ್ನ ಪತ್ತೆ ಮಾಡೋ ಸಂದರ್ಭದಲ್ಲಿ D Y S P Dandeli Shri Shivanand ಅವರು, ನಮ್ಮ ಅಡಿಷನಲ್ ಎಸ್ ಪಿ ಶ್ರೀ ಕೃಷ್ಣಮೂರ್ತಿ ಮತ್ತು ಜಗದೀಶ್ ಅವರು ಒಂದು ತಂಡ ಮಾಡಿ ಅದರಲ್ಲಿ Mahantesh Naik P S I Ramanagara, ಮತ್ತು ಇನ್ನೊಂದು ಕಲಗುಂಟ್
Kudugunti sir.
Kudugunti P S I ಮತ್ತು ಹಳಿಯಾಳ ಪಿ ಎಸ್ ಐ ಬಸವರಾಜ್ ಮತ್ತು ನಮ್ಮ ಸಿರ್ಸಿದ N M market P S I ಆದಂಥ Rajkumar Ukli ಮತ್ತು ನಮ್ಮ ಪಿ ಎಸ್ I Joida Mahesh, ಇವರು ಎಲ್ಲ ಒಂದು ತಂಡ ಹಾಕಿ ಇವ್ರು ಹುಡುಕ್ತಂಥ ಸಂದರ್ಭದಲ್ಲಿ ಮೊನ್ನೆ ಶುಕ್ರವಾರ ಮನೆ ಹತ್ರ ರಾಮನಗರ ಇದೆ ಅಂತ ಗೊತ್ತಾಯ್ತು.
Rajkumar Rajkumar Mahesh.
ಹೋದಾಗ ಅಲ್ಲಿಂದ ತಪ್ಸ್ಕೊಂಡು ಹೋದವನು ಇವತ್ತು ಎಲ್ಲ ಕಡೆ ಸುತ್ತಾಡಿ ಯಲ್ಲಾಪುರ ಮಾರ್ಗದಲ್ಲಿ ಇದ್ದಾನಂತ ಗೊತ್ತಾಗಿ ಅವ್ರು ನಮ್ಮವ್ರು ಹಿಡಿಯೋಕೆ ಹೋದಾಗ ಅದರಲ್ಲಿ ಮಹಾಂತೇಶ್ ನಾಯ್ಕ್ ಟೀಮ್ಗೆ ಇವನು ಸೈಟ್ ಆಗಿದ್ದಾನೆ. ಮಹಾಂತೇಶ್ ನಾಯ್ಕ್, ಜಾಫರ್ ಮತ್ತೆ ಅಸ್ಲಂ ಮತ್ತು ಇನ್ನೊಬ್ರು Hosmani, Mallikarjun Hosmani ಅಂತೇಳಿ ಸಿಬ್ಬಂದಿ ಅವ್ರು ಹಿಡಿಯೋಕೆ ಹೋದಾಗ ಇವರು ಹೆಂಗೋ ಹಿಡಿದ್ರೆ ಇಷ್ಟು ಕೇಸಸ್ ಅಲ್ಲಿ ಜೈಲಿಗೆ ಹೋಗ್ಬೇಕಾಗಂತ ಒಂದು ದುರುದ್ದೇಶದಿಂದ ಜಂಗಲಲ್ಲಿ ಎಲ್ಲರ ಪೊಲೀಸ್ ಮೇಲೆ ಇವನು ನೂರ ಮೂವತ್ತು ಕೆಜಿ ಇದ್ದಾನೆ.
Osman
ಅವನೆಲ್ಲ ಪೊಲೀಸ್ನ ಓವರ್ ಟೌನ್ ಮಾಡಿ ಎಲ್ಲರನ್ನೂ ಕೆಳಗಡೆ ಬೀಳಿಸಿ ಒದೆಯಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದಾನೆ. ಕಲ್ಲಿಂದ ಅಸಾಲ್ಟ್ ಮಾಡಿದ್ದಾನೆ. ಮತ್ತೆ ಅವನ ಅವನ ಹತ್ರ ಇದ್ದ ಚಾಕುವಿಂದ ಈ ಮಹಾಂತೇಶ್ಗೆ ಮತ್ತೆ ಇನ್ನೊಬ್ಬ ಸಿಬ್ಬಂದಿ ಜಾಫರ್ ಜಾಫರ್ಗೆ ತೀವ್ರತರವಾದಂತಹ ಗಾಯಗಳಾಗಿದೆ.
Jafar sir.
ಸೊ ಸೆಲ್ಫ್ ರಿಟಾಲಿಯೇಷನ್ ಅಲ್ಲಿ ಅವರು ಕಂಟ್ರೋಲ್ ರೂಮ್ಗೆಲ್ಲ ತಿಳಿಸಿ ಏರ್ ಫೈರ್ ಮಾಡಿದ್ದಾರೆ. ಏರ್ ಫೈರ್ ಮಾಡಿದಾಗ ಸಹ ಅವನು ಯಾವುದು ಅವನು ಏನು ಅಸಾಲ್ಟ್ ಮಾಡೋದು ನಿಲ್ಲಿಸಿಲ್ಲ. ಹಾಗಾಗಿ ಅವ್ರಿಗೆ ಪಿ ಎಸ್ ಐ ಮಹಾಂತೇಶ್ ಅವರು ಅವನಿಗೆ ಒಂದು ಕಾಲಿಗೆ ಬಲಗಾಲಿಗೆ ಫೈರ್ ಮಾಡಿ ಅವನ್ನ ಬಂಧನ ಮಾಡಿದ್ದಾರೆ. ಈಗ ಯಲ್ಲಾಪುರ ಸ್ಟೇಷನಲ್ಲಿ ಸ್ಟೇಷನಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಅದೇ ರೀತಿ ಈ ತನಿಖೆಯನ್ನು ನಾವು ಮುಂದುವರಿಸ್ತೀವಿ. ಅವ್ರಿಗೆ ಹೆಚ್ಚಿನ ಚಿಕಿತ್ಸೆಗೋಸ್ಕರ ಅವ್ರನ್ನ ಡಾಕ್ಟರ್ಸ್ ಏನು ಹೇಳ್ತಾರೆ ಅದ್ರ ಪ್ರಕಾರ ಮಾಡ್ತೀವಿ. ಬಟ್ ಒಟ್ಟಾರೆಯಾಗಿ ಆ, ಕಾನೂನು ಅಂದ್ರೆ ಭಯ ಇಲ್ಲ, ಪೊಲೀಸ್ ಅಂದ್ರೆ ಭಯ ಇಲ್ಲ. ಮೂರನೇದು, ಇಷ್ಟೆಲ್ಲ ಪ- ಪ್ರಕರಣಗಳಿದ್ರೂ ಸಹ ಎಲ್ಲ ನ್ಯಾಯಾಲಯಗಳಲ್ಲಿ ಸಾಕ್ಷ್ಯಾಧಾರಗಳನ್ನ ಬೆದರಿಸುವಂತಹ ಒಂದು ಪ್ರವೃತ್ತಿ ಇಟ್ಟಿದ್ದಾರೆ. ಮತ್ತೆ ತುಂಬಾ ಹುಂಬದ ಆ, ಸ್ವಭಾವದವನಿದ್ದಾನೆ. ಹಾಗಾಗಿ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ನಾವು ಖಂಡಿತ ಅವನು ಹಿಡಿಯಕ್ಕೆ ಹೋದಾಗ ಒಬ್ಬರಿಬ್ಬರಿಂದ ಸಾಧ್ಯ ಇಲ್ಲ ಅಂತ. ಈ ಹಿಂದೆನೂ ಸಹ ಖಾನಾಪುರದಲ್ಲಿ ಇವನು ಸೈಟ್ ಆದಾಗ ಸಂದರ್ಭದಲ್ಲಿ ನಮ್ಮ ಪೊಲೀಸ್ನೇ ದೂಡೋಗ್ಬಿಟ್ಟು ತಪ್ಪಿಸ್ಕೊಂಡೋದವನು ಇವತ್ತು ಸಿಕ್ಕಿದ್ದಾನೆ. ಎನಿವೇ, ನಾವೇನು ನಮ್ಮ ಪೊಲೀಸರು ಅವ್ರ ಕರ್ತವ್ಯದ ಅವಧಿಯಲ್ಲಿ ಕೆಲಸ ಮಾಡಿದ್ದಾರೆ, ಅವ್ರಿಗೆಲ್ಲರಿಗೂ ಮೆಡಿಕಲ್ ಟ್ರೀಟ್ಮೆಂಟ್ ಇಲ್ಲೇ ಸಿಗುತ್ತೆ. ಇದು then ಕಾನೂನು ಪ್ರಕಾರ ನೆಕ್ಸ್ಟ್ ಕೇಸ್ ರಿಜಿಸ್ಟರ್ ಮಾಡೋ ಮೇಲೆ ಏನು ಮಾಡಬೇಕು, ಮತ್ತೆ ಈ ಆಲ್ರೆಡಿ ಅಟ್ರಾಸಿಟಿ ಕೇಸಲ್ಲಿ ಇವನು ತಪ್ಪಿಸ್ಕೊಂಡಿರೋದ್ರಿಂದ ಮಾನ್ಯ ನ್ಯಾಯಾಲಯಕ್ಕೆ ಅವನ್ನ ಹಾಜರು ಮಾಡ್ತೀವಿ. ಮತ್ತೆ ಇವನ ಮೇಲೆ ಗೂಂಡಾ ಆಕ್ಟ್ ಕಾಯ್ದಿರೋದ್ರಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವನ ವಿರುದ್ಧ ತಕ್ಷಣ ಒಂದು ಆದೇಶನ ಹೊರಡಿಸಿದ್ರೆ ಅವನ ಗೂಂಡಾ ಆಕ್ಟ್ ಅಲ್ಲಿ ಸಹ ನಾವು ಮುಂದಿನಲ್ಲಿ ಬಂಧನ ಮಾಡೋದಿದ್ದೀನಿ. ಇಡೀ ನಮ್ಮ ಜಿಲ್ಲೆನಲ್ಲಿ ನಟೋರಿಯಸ್ ನಂಬರ್ ಒನ್ ಗೂಂಡಾ ಮತ್ತೆ ರೌಡಿ ಅಂದ್ರೆ ಪ್ರವೀಣ್ ಸುಧೀರ್. ಎಷ್ಟು ಉಲ್ಟಾ ಏನು ಎಷ್ಟು ತೊಂದರೆ ಕೊಡ್ತಾ ಇದೆ ಸಾರ್ವಜನಿಕರಿಗೆ ಅಂದ್ರೆ, ಇವ್ರು ಬರ್ತಾ ಇದ್ರೆ ಅಲ್ಲಿ ಅಂಗಡಿಯವರೆಲ್ಲ ಹಿಂದೆ ಹಾಕೋಬೇಕು, ಏನ್ ಕೈಗೆ ಸಿಕ್ಕಿದ್ರೆ ಅದನ್ನ ತಗೊಂಡೋಗೋದು, ಮಟನು ಚಿಕನ್ ತಗೊಂಡೋಗಿ ಅವ್ರು ಯಾರಿಗೂ ಬಿಲ್ ಕೊಡಲ್ಲ. ಮೂರನೇದು, ಯಾರಾದ್ರೂ ಮಕ್ಕಳನ್ನ ಯಾರಾದ್ರೂ ನಾಲ್ಕೈದು ಜನ ಮಕ್ಕಳನ್ನ ರೆಡಿ ಮಾಡ್ಕೊಂಡು ಅವ್ರನ್ನ ಅವ್ರಿಗೆ ಸಾರಾಯಿ ಕುಡ ಕುಡ್ಸಂತ ಹೇಳುವಂಥದ್ದು. ಮೈನಿಂಗ್ ಇರುವಂಥ ಸಂದರ್ಭದಲ್ಲಿ ಇವ್ನು ನಾಲ್ಕೈದೆಲ್ಲ ಚೆನ್ನಾಗಿ ದುಡ್ಡು ಮಾಡ್ಕೊಂಡು ಮೈನಿಂಗ್ ಇಲ್ಲ ಆದ್ಮೇಲೆ ಇವನು ಶೋಕಿಗೆ ಬಿದ್ದು ಆ, ಎಲ್ಲ ಯಾರು ರಾಮನಗರ ಸುತ್ತ ಏನು ಆ, ದುಡ್ಡಿದೆ ಮತ್ತೆ ಯಾರಿದ್ದಾರೆ ಅವರ ಮಕ್ಕಳನ್ನ ಇವನು ಟ್ರ್ಯಾಪ್ ಮಾಡೋದು. ಆ ಮಕ್ಕಳನ್ನ ಟ್ರ್ಯಾಪ್ ಮಾಡಿ ಅವ್ನ ಕಡೆ ದುಡ್ಡು ತರಿಸೋದು, ಊಟ ಮಾಡೋದು, ತಿಂಡಿ ಮಾಡೋದು. ಆಮೇಲೆ ಆ, ಪೊಲೀಸರ ವಿರುದ್ಧ ಜನರ ಸಾರ್ವಜನಿಕರನ್ನ ಎತ್ತಿ ಕಟ್ಟುವಂಥದ್ದು. ಮತ್ತೆ ತುಂಬಾ ಆಶ್ಚರ್ಯ ಏನಂತ ಹೇಳಿದ್ರೆ, ಇವನ ತಮ್ಮ, ಇವನ ಮಗ ಹದಿನಾಲ್ಕು ವರ್ಷ ಜುರುವೇನಲ್ಲೂ ಅವನು ಸಹ ಈಗ ಎಕ್ಸ್ಟ್ರಾಕ್ಷನ್ಗೆ ಇಳಿದ್ಬಿಟ್ಟಿದ್ದಾರೆ. ಆ ಸ್ಕೂಲ್ಗೆ ಹೋಗಿ ಸ್ಕೂಲಲ್ಲಿ ಇವನೇ ಒಂದು ಸಿಗರೇಟು, ಬೀಡಿ ಅಥವಾ ಯಾವ್ದಾದ್ರು ಇಟ್ಟುಬಿಟ್ಟು ತಿರ್ಗಾ ಅದನ್ನ, ಏ ನೀನು ನಿನ್ಗೆ ಒಳ್ಳೆ ಫೋಟೋ ಬರುತ್ತೆ ತೆಗಿ ಅಂತ ಹೇಳಿ ಒಂದು ವಿದ್ಯಾರ್ಥಿ ಜೊತೆ ಫೋಟೋ ತೆಗೆಸಿ, ಅದು ಇದು ನಿಮ್ಮ ಅಪ್ಪನ ಕೊಡ್ತೀನಿ, ಇಲ್ಲಾಂದ್ರೆ ನಾನು ದುಡ್ಡು ಕೊಡು ಅಂತ ಹೇಳಿ ಆ, ಮಾಡುವಂತ ಅದನ್ನು ಸ್ಟಾರ್ಟ್ ಮಾಡ್ಬಿಟ್ಟಿದ್ದ ಮಗ. ಮೊನ್ನೆ ಇವನು ಅಣ್ಣನ ಮೇಲೆ ನಿನ್ನೆ ಒಂದು ಕತ್ತಿ ತಗೊಂಡು ಆ, ಒಂದು ತ್ರೀ not seven ಕತ್ತಿ ತಗೊಂಡು ಹಾಜರು ಮಾಡಿದ್ದದ್ದು. ಹೆಂಡತಿ ಇರಲಿ, ಎಂಟೈರ್ ಫ್ಯಾಮಿಲಿನೇ ಇದು ಸಮಾಜಕ್ಕೆ ಒಂದು ಕಂಟಕ ಒಂದು ಫ್ಯಾಮಿಲಿ ಇದೆ. ಆ ಎಲ್ಲರೂ ರಾಮನಗರದಲ್ಲಿ ಸಾರ್ವಜನಿಕರ ಒಂದು ನಿದ್ದೆಯನ್ನು ಗೆಲ್ಲಿಸಿದ್ದಾರೆ. ಸೊ ಇವನು ಹುಂಬ ಸ್ವಭಾವದಿಂದ ಯಾವ ಸಾಕ್ಷಿ ಸಹ ಇವನ ವಿರುದ್ಧ ಬರ್ದಿರ ನೋಡಿ ಇವತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ಪೊಲೀಸ್ ಅಂದ್ರೆ ಸ- ಸಮಾಜ ಅಂದ್ರೆ ಭಯ ಇಲ್ಲ. ಇಂಥ ವ್ಯಕ್ತಿಗಳಿಂದ ಸಮಾಜಕ್ಕೆ ಮಾರಕ. ಅವ್ರನ್ನ ಗೂಂಡಾ ಕಾಯ್ದೆಯಲ್ಲಿ ಬಂದ ಬಂಧನ ಮಾಡೋದಕ್ಕೆ ಫ್ಯೂಚರ್ ಅಲ್ಲಿ ಏನು ಮಾಡಬೇಕು ಎಲ್ಲ ಕೆಲಸಗಳನ್ನು ಮಾಡ್ತೀವಿ. ಈಗ ಕರ್ತವ್ಯಕ್ಕೆ ಅಡ್ಡಿಪಡಿಸುವಂತ ಒಂದು ಕೇಸಲ್ಲಿ ಮತ್ತೆ ಆ, ಏನು ವಾರೆಂಟ್ ಅಲ್ಲಿ ತಪ್ಪಿಸ್ಕೊಂಡಿದ್ದಾನೆ, ಅದನ್ನು ನಾವು ತಕ್ಷಣ ಕೋರ್ಟ್ ಗಮನಕ್ಕೆ ತರ್ತೀವಿ. ಇದ್ರ ಬಗ್ಗೆ ಸಹ ಕೇಸ್ ಆಗಿದೆ. ಈ ಈ ಒಂದು ಎಂಟೈರ್ ಸಕ್ಸಸ್ ಇದರಲ್ಲಿ ಪಾಲ್ಗೊಂಡ ಎಲ್ಲ ಆಫೀಸರ್ಸ್ಗೆ ನಾನು ಅಭಿನಂದಿಸ್ತೇನೆ.
G N Bhat Tattigadde, E Yellapur digital news, Yellapur.
ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ. ಭಾರೀ ರಿಯಾಯಿತಿ ದರದಲ್ಲಿ ಬಟ್ಟೆಗಳ ಮಾರಾಟ. ಶೇಕಡ ಮೂವತ್ತರಿಂದ ಶೇಕಡ ಐವತ್ತುವರೆಗಿನ ರಿಯಾಯಿತಿ ದರದಲ್ಲಿ ಬಟ್ಟೆಗಳ ಮಾರಾಟ ನಡೆಯುತ್ತಿದೆ. ಒಮ್ಮೆ ಭೇಟಿ ನೀಡಿ ಪಟೇಲ್ ಫ್ಯಾಷನ್ ಸೆಂಟರ್ ಮತ್ತು ಪಟೇಲ್ ಸ್ಯಾರೀಸ್, ಬಸ್ ಸ್ಟ್ಯಾಂಡ್ ರಸ್ತೆ, ಯಲ್ಲಾಪುರ.